ಮಂದಿಗೆ ಅದು ಇದು ಮಾಡೈತಿ.
ಗಾಯ ಮಾಡಿದ್ದು ಕಡಿದಿದ್ದು ರೀ.
ಆ ಲೆಕ್ಕಿಲ್ಲ ಬಿಡ್ರಿ ಅಲ್ಲ, ಹಾಂ ಲೆಕ್ಕಿಲ್ಲ ಅನ್ರಿ.
ಹಾಂ, ಎಷ್ಟು ಮಂದಿ ಕಡಿತೈತೋ ಅಥವಾ ಹೆಂಗೆ ಚೂರ್ತೈತ್ರಿ?
ಈಗ ದೂರ ಕೆಳಗೆ ಹೋಗಿ ಬಿಡ್ತೈತ್ರಿ ಅದು ಬಂದ ದುಗುಸ್ ಹೊಡೆದು ಇಲ್ದ್ರ ಒಡೆದು ಹೋಗಿ
ದುಗುಸ್ ಹೋಗ್ಬಿಡ್ತೈತ್ರಿ.
ಮನುಷ್ಯರ್ ಹೊಡೆದ ಹೊಡಕ್ ಹೊಡೆದ್ ಬಿಡುದು, ನಾಯಿ ಪಾಯಿ ಸಿಕ್ಕರ್ ಹೊಡೆದ ಬಿಡುದು, ಹೊಡಿದು ಒಂದೇ ಕೆಲಸ ಅದ್ರದ್ದು.
ಬಿಡ್ತೈತೆ. ಹ್ಞೂ
ಎಷ್ಟು ದಿನ ಆತ್ರಿ ಅದು ಹಿಂಗೆ ಮಾಡಕತ್ತ?
ಆ ಬದಲಾಡ್ರಿ ಒಂದು ವರ್ಷ ಎರಡು ವರ್ಷ ಆತ್ರಿ.
ಇದು ಮೂರ್ ತಿಂಗಳ ಸರ್ ಅದ.
ಏ ಅದ್ಯಾಕೆ ಮರ ವಾದ ಬರೋದ್ರಿಂದ ಐತಲ್ಲ.
ಹಿಂಗೆ ಹಿಡ್ಕೋ,
ಅಲ್ಲಿ ಈಗ ನಮ್ಮ ಪ್ಲಾಟಿಗೆ
ಸಣ್ಣ ಸಣ್ಣ ಹುಡುಗರಿಗೆ ಏನ್ರಿ ಹಿಂಗೆ
ಹಿಂಗೆ ಹಿಡಿ, ಹಿಂಗೆ ಹಿಡಿ,
ಬಂದಕ್ಕೆ ಮೂರ್ ತಿಂಗಳು ಕಂಪಲ್ಸರಿ ಆತ್ ನೋಡೋದು.
ದುಗ್ಸೋದು ಮಾಡೈತೇನ್ರಿ
ಅಷ್ಟೇ ಹಿಡಿ.
ಏನು ಸಣ್ಣ ಹುಡುಗರು ಮೊನ್ನೆ ಇಂಥ ಹುಡುಗರು ದೂರ ಕೆಡವೈತ್ರಿ ಎರಡು ಸಲ.
ಸಣ್ಣ ಹುಡುಗರಿಗೆ? ಹ್ಞೂ, ಇದ್ರ ಬಗ್ಗೆ ಯಾರಿಗೆ ಕಂಪ್ಲೇಂಟ್ ಕೊಟ್ರಿ ನೀವು ಹಿಂಗೆ ಹಿಂಗೆ ಆಗತೈತಿ?
ಅವ್ರು ಏನು ಮಾಡ್ಯಾರ ಅವ್ರು ಪಂಚಾಯತಿ ಅವ್ರ ಗೊತ್ತೈತ್ರಿ.
ಏ ಪಂಚಾಯತ್ ಅವ್ರು ಹೇಳಿದ್ವಿ ಸರ, ಅವರು ಒಮ್ಮೆ ನಮ್ಮ ನಾಲ್ಕನೇ ವಾರ್ಡ್ ಮೆಂಬರ್ ಒಬ್ರನ್ನ ಕರ್ಸಿದ್ರಿ ಅವ್ರ.
ಹ್ಞೂ ರೀ.
ಹಾಂ ರೀ,
ಅವ್ರು ಕರ್ಸಿದ ಟೈಮ್ದಾಗ ಅವ್ರು ಬಂದ್ ಗುಳ್ಳೆ ಅಂತಂದ್ರ ನೋಡ್ಯಾಡ್ರಿ ಅದನ್ನ ಸಿಚುವೇಶನ್ ಎಲ್ಲೆಲ್ಲಿ ಕುಂಡ್ರದೈತಿ, ಹೆಂಗ್ ಮಾಡ್ದೈತಿ, ಹೆಂಗ್ ಹಿಡಿಬೇಕಂತ ಬೇಕಾ ಸರ್.
ಹಾಂ ರೀ.
ಅವ್ರಿಗೆ ನಮ್ಮ ಊರ್ ಜನನ ಸಾಥ್ ಕೊಡ್ಲಿಲ್ಲ. ಒಂದ್ ಸ್ವಲ್ಪ ಅವ್ರಿಗೆ ಏನೇನ ಅಂದಾಡ್ಬಿಟ್ರಂತ ಅವ್ರು ವಾಪಸ್ ಹೋಗ್ಬಿಟ್ರು.
ಅವ್ರು ಹಂಗೆ ಹಿಂಗೆ ಯಾಕೆ ಬಂದಿದ್ರಿ?
ಅವ್ರು ಫಸ್ಟ್ ನೋಡಾಕ ಹಂಗ ಬಂದಾರ್ರಿ ಅವ್ರ.
ಏ ಒಳಗೆ ಇಲ್ಲಿ ಬರಕ್ ಬಿಡಂದ್ರೆ
ನೋಡಕ್ಕೆ ಬಂದಾರ?
ಅವ್ರು ಬಂದಾಗ ನಾ ಏನಾಗ್ಬಿಡ್ತ್ರಿ, ಅವ್ರಿಗೆ ತಗೊಂಡ್ ತಿರ್ಗಾಡ್ಬಿಡ್ತ್ರಿ ಅದು.
ಹಾಂ ಹಾಂ ಹಾಂ.
ಹಿಂಗೆ ರೀ ಹಂಗಾದ್ರ
ಬಿಸ್ಕಿಟ್ ತಿನ್ನುವಲ್ ಮಗಂದ ಈಗ
ಅವ್ರು ಯಾವ್ರ ಅವರು?
ಧಾರವಾಡದವ್ರ ಅಂತ ಅವರು.
ರೊಟ್ಟಿ ಅದು.
ಧಾರವಾಡದಾಗ ನಜೀರ್ ಅಂತೇಳಿ ಏನ್ರಿ?
ಅವರು ಮುಸ್ಲಿಂ ಇರ್ಬೇಕು ಅವರು. ಅವ್ರ ಹೆಸರು ಪಕ್ಕ ಗೊತ್ತಿಲ್ರಿ, ಆದ್ರ ನೋಡ್ಯಾನ್ರಿ ನಾವು.
ಬರ್ತಾರೆ. ಹಿಂದೊಮ್ಮೆ ಬಂದಾರ ತೋರು, ಬಂದು ಹೋಗ್ಯಾರ ಇಲ್ಲಿ.
ಹಾಂ ಬಂದಿದ್ರಂತ ಹೌದ್ರಿ.
ನಜೀರ್ ಆದ್ರೆ ಹಿಂಗೆಲ್ಲ ಇಲ್ರಿ, ಅವ್ರು ಡೈರೆಕ್ಟ್ ಕೈಲೇನೆ
ಹೊಡೆದ್ ನೋಡತ್ತೆ.
ಗ್ರೇಟ್.
ಇದ್ರ ಒಳಗ್ ಜಿಗದಾಡೈತಿ ಈಗ.
ಹ್ಞೂ, ನಮ್ಮ ನಜೀರ್ ಅಂದ್ರೆ
ಹ್ಞೂ,
ನೋಡ್ರಿ, ಒದರುತ್ತೆ,
ಹೌದು.
ಓಡಾಡತ್ರಿ ಈಗ. ಹಂಗೆ ಒದರ್ತು ಒಂದು ಸ್ಟೆಪ್ ಹಾಕೇ ಬಿಡ್ಬಾರ ಅದು.
ಜಿಗಿದಂತ ಹಂಗೆ.
ಹಾಂ, ಹೌದು.
ಅಯ್ಯೋ, ಇಲ್ಲಿ ಬರ್ರಿ.
ಬರ್ರಿ ಅಣ್ಣ, ಬರ್ರಿ ಕಡೆ ಬಂದ್ಬಿಡಿ.
ಈ ಕಡೆ ಬಂದ್ಬಿಡ್ನಿ ಹತ್ತ.
ಯಾವಾಗಿಂದ ಕಡಾತೈತ್ರಿ ಅಣ್ಣ?
ಏ ಒಂದು ತಿಂಗಳ ಆತ್ರ.
ಒಂದು ತಿಂಗಳಾತ?
ಹ್ಞೂ.
ಎಷ್ಟು ಮಂದಿ ಕಡ್ದಿರ್ಬೋದು ಅಂದಾಜು?
ಏ ಒಂದು ಮೂರು ನಾಲ್ಕೈದು ಮಂದಿ ಕೊಡತ್ರಿ.
ನಾಲ್ಕೈದು ಮಂದಿ ಕಡ್ದೈತಿ. ಹ್ಞೂ
ನಾಲ್ಕೈದು ಮಂದಿ ಭಾಳ ಕಡ್ದೈತ್ರಿ.
ಭಾಳ ಮಂದಿ ರೀ ಊರಾಗ, ಹಾವಳಿನ ಭಾಳ ಆಗೈತ್ರಿ ಅದ್ರದ್ದು.
ನಮ್ ಕೆಂಪ್ ಗಾಡಿ ತಂದ್ಗಂದ್ರ ಗಾಡಿ ಮ್ಯಾಗ ಬಂದ್
ಹಾಂ,
ಕೆಂಪು ಗಾಡಿ ಅದಂತೂ ಜೋರ ಭಾಳ ರೀ.
ಹಾಂ ರೀ, ಟ್ರ್ಯಾಕ್ಟರ್ನಾಗೆ ಬನ್ನತ್ತಲ್ರಿ ಜಾಸ್ತಿ.
ಕೆಂಪು ಗಾಡಿಗೆ.
ಫ್ಯಾಕ್ಟ್ರಿ ಕೆಂಪ್ ಗಾಡಿ ಬಂತ ಇಲ್ಲ, ಸಣ್ಣ ಹುಡುಗರು ಹೋಗಿ ಚೂರ್ತೈತಿ ಇಲ್ಲ ಕಡಿತೈತಿ.
ಟ್ಯಾಕ್ಟ್ರು, ಇಂಥ ಟಾಟಾ ಏಸಿ ಎಲ್ಲ ಗಾಡಿನೂ.
ಹ್ಞೂ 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 ಭಾಳ ಹಳ್ಳಿ ಮಾಡಿದ್ ಬಿಡ್ರಿ ಹಂಗಂದ್ರೆ.
ಹಾಂ, ಅವಳೇ ಮಾಡೈತ್ರಿ.
ಲಾಟಿಗಂತಿ ಇನ್ನೊಂದ್ ತಾಸು ಬಿಟ್ಟು ಹೋಗೇ ಬಿಡ್ತೈತ್ರಿ ಅದು.
ಹಾಂ ಹಾಂ.
ಏಯ್ ಬಾ.
ಹೌದ್ರಿ
ಬರ್ತದಲ್ರಿ ಈಗ.
ಬರುತ್ತೆ. ಇಲ್ಲಿಂದ ವಿಡಿಯೋ ಮಾಡ್ಕೊಡ್ಬೇಕಾರೆ ನಿಮಗಿಂದ
ಹ್ಞೂ ಹ್ಞೂ
ಮಾಡ್ಕೊಡಿ ಮಾಡ್ಕೊಡಿ ಹೋಗ ತೋರಿ. ಹಂಡ್ರೆಡ್ ಪರ್ಸೆಂಟ್ ಅಣ್ಣಾರ ಹಂಗೆ ಕಾಣ್ಬೇಡ್ರಿ, ಹೋಗ್ಬಿಡ್ರಿ. ಹೋರಿ, ಒಬ್ರು ತಗೋಡ್ರಿ ಅಲ್ಲೇ ಒಳಗೋರಿ ಎಲ್ಲ.
ನಾವು ಕಾಣ್ಬಾರ್ದನ್ರಿ ಅವಕ್ಕೆ?
ನೀವು ಈ ಕಡೆ ಸೈಡ ಬರ್ರಿ, ಯಾಕೆ ನಿಮ್ಮ ನೋಡ ಆತದ.
ಹ್ಞೂ
ರಗಡ್ ಹಾವಳಿ ಮಾಡಿ ನಮ್ಮ ನಮ್ಮ ತಲೆ ಕೆಡಿಸಿತ್ತು.
ಫ್ರೆಂಡ್ಸ್, ಇದು ಸಿಕ್ಕಂತ ಮಂಗೆ ಎಲ್ಲರಿಗೂ ಕಡಿತೈತೆ.
ಹಾಂ, ಭಾಳ ತಲೆ ಕೆಡಿಸಿತ್ತು. ಏನಾದ್ರು ನಾವು ಅಕ್ಕ ಬೆಳಿಗ್ಗೆ ಮೈಂದಿಲ್ಲ.
ಏಯ್
ನಾವು ಜೀವ ಮಂದಿ ಪೆಟ್ಟು ನಮ್ಮ ನಮಗೆ ಐತಿ ಪಂಚಾಯತಿ ಐತಿ ಹೇಳಂಗಿಲ್ಲ, ಹಿಡಿತಿದ್ವು ಹಿಡಿತಿತ್ತು ಈ ಸಲ ಮೈ ಕೂಡ್ರಿ ಅದ.
ನೋಡ್ಬೋದು, ಇವು ಸೊಲಗ ಕರ್ಮಂಗೆ ಜಾಸ್ತಿ ಹುಚ್ಚ
ಇಲ್ಲಿ ಅಕ್ಕನ ಹೇಳಿದ ನಾ ಬಿಸಿಲಾಗ ಐತಿ, ಬಿಸಿಲು ಮಳಿ ಮ್ಯಾಗ ಐತಿ
ಇದನ್ನ ಲಾಕ್ ಹೆಂಗ್ ಮಾಡ್ರಿ?
ಟೈಪ್ ಮಾಡೋದು, ಜನಕ್ಕೆ ಕಡಿಯೋದು ಕಡಿಯೋದು.
ಒಳಗಿನಿಂದ ಇದನ್ನ ಜಗ್ಗಿರ.
ಹಿಂಗಾಗಿ ಸ್ವಲ್ಪ ಸರಿ ಸರಿ ತಗೊಳ್ಳಿ ಅಣ್ಣ, ಒಂದಿಟ್ಟು ಹೋಗ್ರಿ.
ಏ ಅನ್ಕ ತಡಿ ಅಣ್ಣಾರ, ಈ ಕಡೆ ಬರ್ರಿ.
ಅವು ತಲೆಗೆ ಪೆಟ್ಟು ಮಾಡ್ಕೊಂತಾವ್ರಿ ಅವು.
ಆ ಮಂಗ್ಯ ಹಿಡ್ದಿದ್ವಲ್ರಿ ಅಣ್ಣಾರ. ಎರಡು ನಿಮಿಷ
ಅವು ತಲೆಗೆ ಪೆಟ್ಟು ಮಾಡ್ಕೊಂತಾವ
ಇಲ್ಲ, ಏನಾಗುದಿಲ್ಲ ಅದು.
ಬರ್ರಿ ಬರ್ರಿ, ಬೇಕಿದ್ರೆ ಎಷ್ಟು. ಹ್ಞೂ ಅದಕ್ಕೆ ಬೇಕು.
ಹೌದು,
ಒಳಗ ಹೋತನ.
ಬರ್ರಿ ಬರ್ರಿ, ಬೇಕಾದ್ರೆ ಬರ್ರಿ, ಹೋಗಾಕ ಬರ್ತದೆ ಬರ್ರಿ. ಅಷ್ಟು ಕೊಡಿ ಇರ್ತಾ ಬರ್ರಿ ಅಣ್ಣ, ನೀವು ಬರೋ ಮಟ್ಟ ಇರ್ತದೆ. ಒಂದರಿ ಅಣ್ಣ, ಒಂದರಿ ಅದು.
ನೋಡ್ರಿಲ್ಲ ಅದೇ ಸರಿ.
ಈ ಕಡೆ ಬರ್ರಿ.
ನೀವು ತಲೆಗೆ ಹೊಡ್ಕೊಂತ ಬರ್ರಿ, ಮತ್ತೆ ನಮಗೂ ತ್ರಾಸ ಹೋಗ
ಅದಕ್ಕೆ ಏನ್ ರಾತ್ರಿ ಏನ್ ಮಾಡ್ರಿ ನೀವು? ಅಲ್ಲ, ಅವು ಕಬ್ಬಿಣದ ಇದು ಅದು ತಲೆ ಬರ್ದೋತ್ರಿ ಅದು.
ತ್ರಾ. ಈ ಕಡೆ ಬರ್ರಿ ನಾ, ಬರ್ರಿ ಈ ಕಡೆ.
ಬರ್ರಿ ನಂಗ್ರಿ, ಇರ್ತಾ ಬರ್ರಿ.
ಯಾಕಂದ್ರೆ ಅವು ನೋವು ಮಾಡ್ಕೊಂತಾವು. ನಮ್ಗೆ ಹಿಡಿದಷ್ಟಲ್ಲ, ಅವ್ನು ಮತ್ತೆ ಅವ್ನು ಜೋಪಾನಾಗಿ ಬಿಡ್ಬೇಕಾಗ್ತೈತಿ.
ಒಳ್ ಕಳ್ಸಿ.
ಬಾ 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 ಬಾ.
ಭೀಮೆ ಭಾಳ ಇದು ಮಾಡತ್ತ
ಹಿಡಿತದ ಮಲ್ಕ ನಾ ಬೆಳಿಗ್ಗೆ ತೊಗೊಂಬಂದ್ರೆ ಅವ್ರು ನಾವು
ಇವತ್ತೊಂದು
ಮುಚ್ಚಿಬಿಡೋಣ ಸುಮ್ಮನೆ ಅದನ್ನ.
ಸಾಕಾಗಿ.
ಮುಚ್ಬೇಕ್ರಿ. ಇವತ್ತು ಇದು ಬಿಟ್ಟು ಬಂದ್ಬಿಡತ್ರಿ ಅದು ಹಿಂದಿನ ಪರದೆ ಕಟ್ಟೋದು.
ಬಿಟ್ಟು ಬಂದ್ರನೆ ಇಲ್ಲ, ನಾ ಅಷ್ಟೇ ಬಿಡ. ಏ ಸುಮ್ಕಂದ್ರೆ
ಫೋಟೋ ಹೊಡಿ, G P S photo ನೋಡ್ಕೊ.
ಅಲ್ಲ, ಅವಕ್ಕೆ ನೋವು ಮಾಡ್ಕೊಂತಾವ ಸರ್ ಅವು.
ಭಾಳ ಆಕ್ಟಿವ್ ಐತೆ ಅಣ್ಣಾರ.
ಭಾಳ ಆಕ್ಟಿವ್ ಐತಿ. ಒಂದು ಏನು ತಡಪದ್ರಿ ಅಂತ ಇದೇನ್ರಿ ಅರ್ಬಿ ಅಂತದ ಮುಚ್ಚಾಕದಕ್ಕೆ
ರಫೀಕ ಐತೆ ತೊಗೊಂಬರಪ್ಪ.
ದೊಡ್ಡ ಕಾಡು ಹಾಕತ್ರಿ.
ಮಂದಿಗೆ ಅದು ಇದು ಮಾಡೈತಿ.
ಹೊಡಿ, ಗಾಯ ಮಾಡಿದ್ದು ಕಡ್ದಿದ್ದು ರೀ.
ಹಾ, ಲೆಕ್ಕ ಇಲ್ಲ ಬಿಡ್ರಿ ಅದ.
ಹಾಂ, ಎಷ್ಟು ಮಂದಿ ಕಡಿತೈತೋ ಅಥವಾ ಹೆಂಗೆ ಚೂರ್ತೈತ್ರಿ?
ಲೆಕ್ಕ ಇಲ್ಲ ಅನ್ರಿ. ಈಗ ದೂರ ಕೆಳಗೆ ಹೋಗಿ ಬಿಡ್ತೈತ್ರಿ ಅದು ಬಂದ.
ದುಗ್ಗಿಸ್ ಹೋಗ್ಬಿಡ್ತೈತ್ರಿ.
ಹಾಂ, ದುಗುಸ್ ಹೊಡೆದು ಇಲ್ದ್ರ ಒಡೆದು ಹೋಗಿ ಬಿಡ್ತೈತೆ.
ಮನುಷ್ಯರು ಹೊಡೆದ ಹೊಡಕ್ ಹೊಡೆದ್ ಬಿಡುದು, ನಾಯಿ ಪಾಯಿ ಸಿಕ್ಕರ್ ಹೊಡೆದ ಬಿಡುದು, ಹೊಡಿದು ಒಂದೇ ಕೆಲಸ ಅದ್ರದ್ದು.
ಹ್ಞೂ.
ಎಷ್ಟು ದಿನ ಆತ್ರಿ ಅದು ಹಿಂಗೆ ಮಾಡಕ?
ಆ ಬಾದನ ಒಂದು ವರ್ಷ ಎರಡು ವರ್ಷ ಆತ್ರಿ.
ಮೂರು ತಿಂಗಳ ಸರ್ ಅದ.
ಮೂರು ತಿಂಗಳು.
ಏ ಅದ್ಯಾಕೆ ಮರ ವಾದ ಬರ ಐತಲ್ಲ.
ಹಿಡ್ಕೋ.
ಅಲ್ಲಿ ಈಗ ನಮ್ಮ ಪ್ಲಾಟಿಗೆ
ಸಣ್ಣ ಸಣ್ಣ ಹುಡುಗರಿಗೆ ಏನ್ರಿ ಹಿಂಗೆ
ಹಿಂಗೆ ಇಡಿ, ಹಿಂಗೆ ಇಡಿ,
ಬಂದಕ್ಕೆ ಮೂರು ತಿಂಗಳು ಕಂಪಲ್ಸರಿ ಹಾಕ್ ನೋಡೋದು.
ದುಗ್ಸೋದು ಮಾಡಿತ್ತನ್ರಿ?
ಅಷ್ಟೇ ಇಡಿ.
ಯಾರು ಸಣ್ಣ ಹುಡುಗರು ಮೊನ್ನೆ ಇಂಥ ಹುಡುಗರು ದೂರ ಕೆಡವೈತ್ರಿ ಎರಡು ಸಲ.
ಸಣ್ಣ ಹುಡುಗರಿಗೆ? ಹ್ಮ್ ಇದ್ರ ಬಗ್ಗೆ ಯಾರಿಗೆ ಕಂಪ್ಲೇಂಟ್ ಕೊಟ್ರಿ ನೀವು ಹಿಂಗೆ ಹಿಂಗೆ ಆಗತೈತಿ?
ಅವ್ರು ಏನು ಮಾಡ್ಯಾರ? ಅವ್ರು ಪಂಚಾಯತಿ ಅವ್ರ ಕೊಟ್ಟಿದ್ರಿ.
ಏ ಪಂಚಾಯತ್ ಅವರು ಹೇಳಿದ್ವಿ ಸರ.
ಹ್ಞೂ ರೀ.
ಅವರು ಒಮ್ಮೆ ನಮ್ಮ ನಾಲ್ಕನೇ ವಾರ್ಡ್ ಮೆಂಬರ್ ಒಬ್ರನ್ನ ಕರ್ಸಿದ್ರಿ ಅವ್ರ.
ಹಾಂ ರೀ.
ಅವ್ರು ಕರ್ಸಿದ ಟೈಮ್ದಾಗ ಅವ್ರು ಬಂದ್ ಗುಳ್ಳೆ ಅಂತಂದ್ರ ನೋಡ್ಯಾಡ್ರಿ ಅದನ್ನ ಸಿಚುವೇಶನ್ ಎಲ್ಲೆಲ್ಲಿ ಕುಂಡ್ರದೈತಿ, ಹೆಂಗ್ ಮಾಡ್ದೈತಿ, ಹೆಂಗ್ ಹಿಡಿಬೇಕಂತ ಬೇಕಾ ಅವ್ರಿಗೆ ನಮ್ಮ ಊರ್ ಜನನ ಸಾಥ್ ಕೊಡ್ಲಿಲ್ಲ.
ಹಾಂ ರೀ.
ಒಂದ್ ಸ್ವಲ್ಪ ಅವ್ರಿಗೆ ಏನೇನ ಅಂದಾಡ್ಬಿಟ್ರಂತ ಅವ್ರು ವಾಪಸ್ ಹೋಗ್ಬಿಟ್ರು.
ಅವ್ರು ಹೆಂಗೆ ಹಿಡ್ಯಾಕ ಹೋಗಿದ್ರಿ?
ಏ ಒಳಗೆ ಇಲ್ಲಿ ಬರಕ್ ಬಿಡಂದ್ರೆ
ಅವ್ರು ಬಸ್ಕ ನೋಡಾಕ ಹಂಗ ಬಂದಿದ್ರಿ ಅವ್ರ.
ಮೊದ್ಲು ಏನ್ ಸರ್?
ನೋಡಕ್ ಬಂದ್ರಿ?
ಅವ್ ಬಂದಾಗ ನಾ ಏನಾಗ್ಬಿಡ್ತ್ರಿ, ಅವ್ರಿಗೆ ತಗೊಂಡ್ ತಿರ್ಗಾಡ್ಬಿಡ್ತ್ರಿ ಅದು.
ಹಾಂ ಹಾಂ ಹಾಂ.
ಹಿಂಗೆ ರೀ.
ಬಿಸ್ಕಿಟ್ ತಿನ್ನುವಲ್
ಹಂಗಾಗ್ಬಿಡ್ತು.
ಅವ್ರು ಯಾವ್ರವ್ರೇನ ಅವರು?
ಮಗಂದ ಈಗ ರೊಟ್ಟಿ ಅದು.
ಧಾರವಾಡದವ್ರ ಅಂತ್ರಿ ಅವರು.
ಧಾರವಾಡದವ್ರಿ.
ಅವರು ಮುಸ್ಕೂರ್ ಪೈಕಿನ ಇರೋರ್ರಿ ಅವರು.
ನಜೀರ್ ಅಂತೇಳಿ ಏನ್ರಿ?
ಅವ್ರ ಹೆಸರು ಪಕ್ಕ ಗೊತ್ತಿಲ್ರಿ, ಆದ್ರ ನೋಡ್ಯಾನ್ರಿ ನಾವು.
ಬರ್ತಾರೆ. ಹಿಂದೊಮ್ಮೆ ಬಂದಾರ ತೋರು, ಬಂದು ಹೋಗ್ಯಾರ ಇಲ್ಲಿ.
ಹಾಂ, ಬಂದಿದ್ರಂತ, ಹೌದ್ರಿ.
ನಜೀರ್ ಆದ್ರೆ ಹಿಂಗೆಲ್ಲ ಇಲ್ರಿ, ಡೈರೆಕ್ಟ್ ಕೈಲೇನ.
ಬಡಸ್ ನೋಡತ್ತೆ. ಇದ್ರ ಒಳಗ್ ಜಿಗದಾಡೈತಿ ಈಗ.
ಹ್ಞೂ, ನಮ್ಮ ನಜೀರ್ ಅಂದ್ರೆ.